Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ರೆಸಿಪಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಅದೇನಂತಂದರೆ ಬಾದುಷಾ. ಬಾದುಷಾ ಎಷ್ಟು ಸಿಂಪಲ್ ಅಂತಂದರೆ ಅಷ್ಟು ಸಿಂಪಲ್ ಆಗಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾಡೋಣ ಬನ್ನಿ, ಎಲ್ಲರೂ ನೋಡಿ. ಈಗ ಅದಕ್ಕೆ ಮುಂಚೆ ತಾವೆಲ್ಲರೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಈಗ ಬನ್ನಿ ಕಿಚನಲ್ಲಿ ನಾವು ಬಾದುಷಾ ಮಾಡೋದನ್ನು ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಈಗ ಅಳತೆಗಳ ಪ್ರಕಾರ ನಾವು ಬಾದುಷಾ ಮಾಡೋದನ್ನು ಕಲಿಯೋಣ. ನೋಡಿ, ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ನಾನು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇದು ಒಂದು ಗ್ಲಾಸು, ಇದು ಅರ್ಧ ಗ್ಲಾಸು, ಎರಡನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಸ್ವಲ್ಪ ನೋಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ರುಚಿಗೆ ಸ್ವಲ್ಪ ತಕ್ಕಷ್ಟು. ನೋಡಿ, ಈಗ ಇದು ಸೋಡಾ ಫ್ರೆಂಡ್ಸ್, ಅಡುಗೆ ಸೋಡಾ ನಾನು ಒಂದು ಕಾಲು ಸ್ಪೂನಷ್ಟು ಬೆರೆಸ್ತಾ ಇದ್ದೀನಿ. ಈಗ ಅದರ ಜೊತೆಗೆ ಸ್ವಲ್ಪ ಅಂದರೆ ಒಂದು ಮೂರು ಸ್ಪೂನಷ್ಟು ನಾನು ತುಪ್ಪನ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಮೊದಲು ಕಲಿಸ್ಕೊಳ್ಳೋಣ. ಒಂದು ಮೂರು ಸ್ಪೂನಷ್ಟು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್ ತುಪ್ಪ. ಈಗ ಇದನ್ನು ನಾವು ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ತುಪ್ಪದಲ್ಲಿ ನಾವು ಈ ರೀತಿ ಮಾಡಿದರೆ ಕಲಿಸ್ಬಿಟ್ಟು ಈ ರೀತಿ ಉಂಡೆ ಹಾಕಬೇಕು ಫ್ರೆಂಡ್ಸ್. ಆದರೆ ಅಷ್ಟು ತುಪ್ಪ ತುಪ್ಪನ ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ, ಈಗ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಮೃದುವಾಗಿ ಕಲಿಸ್ಕೋಬೇಕಾಗುತ್ತೆ, ತುಂಬಾ ನಾದ್ಕೋಬೇಡಿ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ತುಂಬಾ ಮೃದು ಇರ್ ಇರಬೇಕು, ಗಟ್ಟಿ ಇರಬಾರ್ದು. ನೋಡಿ, ಈ ರೀತಿ ಕಲಿಸ್ಬೇಕು. ಈ ರೀತಿ ಪುಡಿ ಪುಡಿ ಆ ಥರ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಕಲಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಬಿಡಿ ಬಿಡಿಯಾಗೆ ಇರಬೇಕು, ಮೆತ್ತಗೆ ಇರಬೇಕಷ್ಟೇ. ಈ ರೀತಿ ಈ ಇದನ್ನು ನಾವು ನಾದೋದು ಬೇಡ. ಇದೇ ರೀತಿ ಹೀಗೆ ಮುಚ್ಚಳ ಮುಚ್ಚೋಣ ಫ್ರೆಂಡ್ಸ್. ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಸೈಡ್ಗೆ ಇಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಅದೇ ಒಂದೂವರೆ ಗ್ಲಾಸು ಸಕ್ಕರೆನ ತೆಗೆದುಕೊಂಡಿದ್ದೀನಿ. ಮೈದೆ ಎಷ್ಟು ತೆಗೆದುಕೊಂಡಿದ್ದೀರಾ ಅಷ್ಟೇ ಸಕ್ಕರೆ ಕೂಡ ತೆಕ್ಕೋಬೇಕು. ಇದೇ ಗ್ಲಾಸಲ್ಲಿ ಒಂದು ಗ್ಲಾಸು ಮತ್ತು ಅರ್ಧ ಗ್ಲಾಸು ಇಷ್ಟು ತೆಗೆದುಕೊಂಡಿದ್ದೀನಿ, ಒಂದೂವರೆ ಗ್ಲಾಸು.
ಈಗ ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸು ನೀರನ್ನು ಹಾಕ್ತಾಯಿದ್ದೀನಿ ಸಕ್ಕರೆನ ಸಕ್ಕರೆಗೆ. ಈಗ ಸ್ಟವನ್ನು ಹಚ್ಚಿ ಪಾಕ ಮಾಡ್ಕೊಳ್ಳೋಣ. ಚೆನ್ನಾಗಿ ಕರಗಬೇಕು ಫ್ರೆಂಡ್ಸ್, ಕರಗಲಿ. ಈ ಸಕ್ಕರೆ ಜೊತೆಗೆ ನೋಡಿ ಸ್ವಲ್ಪ ಫುಡ್ ಕಲರನ್ನು ಒಂದು ಚಿಟಿಕೆಯಷ್ಟು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಪಾಕ ಬರಬೇಕು. ಪಾಕ ಅಂತಂದರೆ ದಾರದ ಪಾಕ ಬರಬೇಕು ಫ್ರೆಂಡ್ಸ್. ಈಗ ಸ್ವಲ್ಪ ಒಂದು ಏಲಕ್ಕಿ ಕಾಯಿನ ಪುಡಿ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಇನ್ನೇನು ಪಾಕ ಬರೋ ಟೈಮ್ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪಾಕ ನೋಡಿ ಹೇಗಂದರೆ ನೋಡಿ ಈ ರೀತಿ ಅಂಟಾಗಿ ನಾರು ಥರ ಬರಬೇಕು. ನೋಡಿ ದಾರದ ಥರ ಬರ್ತಾ ಇದೆಯಲ್ಲ, ಈಗ ಪಾಕ ಆಗಿದೆ ಅಂತ ಅರ್ಥ. ಈಗ ನಾವು ಸ್ಟವನ್ನು ಆಫ್ ಮಾಡೋಣ. ಪಾಕ ಬಂದಿದೆ. ಈಗ ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಸೈಡ್ಗೆ ಇಟ್ಬಿಡೋಣ. ಈಗ ನಾವು ಕಲಸಿರೋ ಹಿಟ್ಟನ್ನು ನೋಡಿ ತೆಗೆದುಕೊಂಡು ಒಂದು ಪ್ಲೇಟ್ನೊಳಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಸುಮ್ಮನೆ ಈ ರೀತಿ ಅಂದು ನೋಡಿ ಈ ರೀತಿ ನಾಲ್ಕು ಭಾಗ ಮಾಡ್ಕೋಬೇಕು. ಚಾಕ ತೆಗೆದುಕೊಂಡು ಇದನ್ನು ಇದರ ಮೇಲೆ, ಇದನ್ನು ಇದರ ಮೇಲೆ, ಇದನ್ನು ಇದರ ಮೇಲೆ ಈ ರೀತಿ ಮತ್ತೆ ಹಿಂಗೆ ಮಾಡಿ ಮತ್ತೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಪೊರೆ ಪೊರೆಗಳ ಥರ ಚೆನ್ನಾಗಿ ಬಾದುಷಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ಮತ್ತೆ ಇನ್ನೊಂದು ಸಲ ಕಟ್ ಮಾಡ್ಕೊಳ್ಳೋಣ. ಈಗ ಇದರ ಮೇಲೆ ಹಾಕಿ, ಇದನ್ನು ಇದರ ಮೇಲೆ ಹಾಕಿ ಹೀಗೆ ಎಲ್ಲನೂ ಕೂಡ ನೋಡಿ ಹೀಗಂದು ನೋಡಿ. ಈಗ ಇದನ್ನು ನಾವು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋಬೇಕು. ಈಗ ಒಂದೊಂದಾಗಿ ತೆಗೆದುಕೊಂಡು ನೋಡಿ ಸುಮ್ಮನೆ ಲಟ್ಟಿಸಬಾರ್ದು ಫ್ರೆಂಡ್ಸ್. ಹಿಂಗೆ ಅಂದ್ಕೊಂಡು ಒಂದು ರೋಲ್ ಥರ ಸುಮ್ಮನೆ ಈ ರೀತಿ ಮಾಡಿ, ತುಂಬಾ ಉಜ್ಜಬಾರ್ದು ಕೂಡ ಕೈಯಿಂದ. ನೋಡಿ ಈ ರೀತಿ ಹೋಲನ್ನು ಮಾಡಿಬಿಡಬೇಕು. ಈ ರೀತಿ ಹೋಲ್ ಮಾಡಿ ಇಟ್ಕೋಬೇಕು. ಈ ರೀತಿ ಎಲ್ಲ ಕೂಡ ಹೋಲ್ ಮಾಡಿ ಇಟ್ಕೊಂಬಿಡೋಣ.
ತೆಳುವಾಗಿ ತೆಗೆದುಕೊಂಡು ಇದನ್ನು ಹಿಂಗೆ ಮಾಡಿ ನೋಡಿ, ಈ ರೀತಿ ಹೋಳನ್ನು ಮಾಡಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲನೂ ಕೂಡ ಬಾದುಷಾ ಇದೇ ರೀತಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಕಟ್ ಮಾಡಿರೋ ಪೀಸು ಈ ಥರ ಹಾಕ್ಲ ಇದ್ದಾಗ ಅದನ್ನು ಮತ್ತೆ ಎರಡು ಭಾಗ ಮಾಡ್ಕೊಳ್ಳಿ. ಅದನ್ನು ನೋಡಿ ಈ ರೀತಿ ಸುತ್ತಕೊಂಡು ಸುಮ್ಮನೆ ಈ ರೀತಿ ಹಂದಿ ಅದನ್ನು ಮತ್ತೆ ಮಧ್ಯದಲ್ಲಿ ಒಂದು ಹೋಲನ್ನು ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಬಾದುಷಾ ಕೂಡ ಇದೇ ರೀತಿಯೇ ಮಾಡ್ಕೋಬೇಕು ಫ್ರೆಂಡ್ಸ್, ಇದೇ ರೀತಿಯೇ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಹತ್ತು ಬಾದುಷಾ ಆಗಿದೆ. ಈ ರೀತಿ ಹೋಲ್ಸನ್ನು ಇಟ್ಕೋಬೇಕು. ತುಂಬಾ ಪ್ರೆಸ್ ಮಾಡಿ ಅದನ್ನು ರೌಂಡ್ ಮಾಡಬಾರ್ದು, ಸುಮ್ಮನೆ ಸ್ವಲ್ಪ ಸ್ಮೂತಾಗಿ ರೌಂಡ್ ಮಾಡಿ ಹೋಳುಗಳನ್ನಾಗಿ ಇಟ್ಕೋಬೇಕು. ಈಗ ಆಯಿಲನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸ್ವಲ್ಪ ಸುಮಾರು ಬೆಚ್ಚಗಾದ ತಕ್ಷಣ ಇದನ್ನು ಹಾಕಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹಾಕಿದ್ದೀನಿ, ಅದು ಆಯಿಲು ಮೇಲಕ್ಕೆ ಬರ್ತಾಯಿದೆ ನೋಡಿ, ಎದ್ದು ಬಂತು. ಈಗ ನಾವು ಬಾದುಷಾ ಎಲ್ಲ ಹಾಕೋಣ. ಅಂದರೆ ಸಿಮ್ಮಲ್ಲೇ ಬೇಯಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಸಿಮ್ಮಿನಲ್ಲಿ ಬೇಯಿಸಿದರೆ ಚೆನ್ನಾಗಿ ಕಲರ್ ಬರುತ್ತೆ. ಬಾದುಷಾ ಎಲ್ಲ ಹಾಕ್ಬಿಡೋಣ ಆಯಿಲ್ಗೆ. ಬಾದುಷಾ ಮೇಲಕ್ಕೆ ಎದ್ದು ಬರುವ ತನಕ ನಾವು ಕದಲ್ಸ್ಬಾರ್ದು ಫ್ರೆಂಡ್ಸ್. ನೋಡಿ, ಎಲ್ಲ ಬಾದುಷಾ ಒಂದು ಸ್ವಲ್ಪ ಸೈಜು ತಪ್ಪಾಗಿದೆ ಫ್ರೆಂಡ್ಸ್. ಈಗ ನಾವು ಈ ಕಡೆಯಿಂದ ಆ ಕಡೆಗೆ ತಿರುಗಿಸೋಣ. ಕಲರ್ ಬರೋ ತನಕ ನಾವು ಬೇಯಿಸ್ಕೊಳ್ಳೋಣ. ಗೋಲ್ಡ್ ಕಲರ್ ಬರುತ್ತೆ. ಈಗ ಮತ್ತೊಂದು ಕಡೆ ತಿರುಗಿಸಿ ತೆಗೆದು ಬಿಡೋಣ ಫ್ರೆಂಡ್ಸ್. ಆಯಿತು, ಕಲರ್ ಬಂದಿದೆ ಬಾದುಷಾ. ತೆಗೆದುಬಿಟ್ಟು ನೋಡಿ, ಪಾಕದ ಮುಚ್ಚಳನ ತೆಗೆದಿದ್ದೀನಿ. ಈಗ ಬಿಸಿ ಬಿಸಿ ಬಾದುಷಾ ನಾವು ಪಾಕದೊಳಕ್ಕೆ ಹಾಕ್ಬಿಡೋಣ. ಒಂದು ವೇಳೆ ನೀವೇನಾದರೂ ಮುಂಚೆ ಮಾಡಿ ಇಟ್ಕೊಂಡಿದ್ರೆ ಪಾಕನ ನೀವು ಆರೋಗಿದ್ರೆ ಸ್ವಲ್ಪ ಬಿಸಿ ಮಾಡಿ ಹಾಕಿ ಫ್ರೆಂಡ್ಸ್. ಆವಾಗ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಬಾದುಷಾ ಹಾಯ್ ಇದು ಪಾಕ ಎಲ್ಲ.
ಈಗ ಬಾದುಷಾ ಆಯಿತು, ಎಣ್ಣೆಯಲ್ಲಿ ಕರೆದಿದ್ದು. ಈಗ ಪಾಕದಲ್ಲಿ ಡಿಪ್ ಮಾಡೋಣ. ಸ್ಟೌವನ್ನು ಹಾರಿಸಿರೋ ಸ್ಟವ್ ಮೇಲೆ ಇಟ್ಟರೆ ಪಾಕ ಒಂದು ಸ್ವಲ್ಪ ಬಿಸಿ ಆಗುತ್ತೆ, ಆವಾಗ ನೀಟಾಗಿ ಹೀರ್ಕೊಳ್ಳುತ್ತೆ ಫ್ರೆಂಡ್ಸ್. ಹಾಗಾಗಿ ಇದೇ ಸ್ಟವ್ ಮೇಲಕ್ಕೆ ನಾನು ಪಾಕನ ಇಟ್ಟು ಡಿಪ್ ಮಾಡ್ತಾಯಿದ್ದೀನಿ ಬಾದುಷಾ ಎಲ್ಲ. ನೋಡಿ ಬಾದುಷಾ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಎಲ್ಲ ಹೀರ್ಕೊಳ್ಳಿ. ಒಂದು ಎರಡು ನಿಮಿಷ ಇಲ್ಲ ಮೂರು ನಿಮಿಷ ನಾಲ್ಕು ನಿಮಿಷ ಆ ಥರ ಡಿಪ್ ಮಾಡಿದರೆ ಸಾಕು ಫ್ರೆಂಡ್ಸ್. ತುಂಬ ಹೊತ್ತು ಏನು ಬೇಕಾಗಿಲ್ಲ, ಒಂದು ಮೂರು ನಿಮಿಷ ಡಿಪ್ ಮಾಡಿದರೂ ಸಾಕು, ಎಲ್ಲ ಹೀರ್ಕೊಂಡ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಪರ್ಫೆಕ್ಟಾದ ಅಳತೆಗಳಿಂದ ಮಾಡಿದರೆ ಈ ರೀತಿ ಜ್ಯೂಸಿ ಜ್ಯೂಸಿ ಥರ ತುಂಬಾ ಚೆನ್ನಾಗಿ ಬರ್ತದೆ ಬಾದುಷಾ. ಈಗ ಅದನ್ನು ನಾವು ಒಂದು ಮೂರು ನಿಮಿಷ ಆದಮೇಲೆ ಪ್ಲೇಟಿಗೆ ತಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಜ್ಯೂಸಿ ಜ್ಯೂಸಿ ತುಂಬಾ ಬಾದುಷಾ ಸೂಪರಾಗಿ ಬಂದಿದೆ. ಈಗ ಅದಕ್ಕೆ ಗಾರ್ನಿಷ್ಗಾಗಿ ನೋಡಿ ಕುಕ್ಕುಂಬರ್ ಬೀಜ ಅಂತ ಬರುತ್ತೆ. ಈ ರೀತಿ ಕುಕ್ಕುಂಬರ್ ಬೀಜ ಅಂದರೆ ಕುಂಬಳಕಾಯಿ ಬೀಜ, ಅದನ್ನು ನಾವು ಪುಡಿ ಮಾಡಿಟ್ಕೊಂಡಿದ್ದೀವಿ. ಅದನ್ನು ಒಂದು ಸ್ವಲ್ಪ ಉದುರಿಸೋಣ ಎಲ್ಲ ಬಾದುಷಾ ಮೇಲೆ. ತಿನ್ನುವಾಗ ಬಾಯಿಗೆ ಸಿಕ್ಕಿದರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಕುಕ್ಕುಂಬರ್ ಬೀಜ ಪುಡಿ ತುಂಬ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ ಒಣಗಿದ ಕೊಬ್ಬರಿ ಪುಡಿ ಫ್ರೆಂಡ್ಸ್, ಇದು ಒಣಗಿದ ಕೊಬ್ಬರಿ ಪುಡಿನೂ ಕೂಡ ಸ್ವಲ್ಪ ಗಾರ್ನಿಷ್ಗಾಗಿ ಹಾಕೋಣ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಬಾದುಷಾ, ಸೂಪರ್ ಬಾದುಷಾ ಫ್ರೆಂಡ್ಸ್. ಎಲ್ಲರೂ ಮಾಡೋಣ, ತಿನ್ನೋಣ friends. Thank you, thank you very much friends. ಎಲ್ಲರೂ ಮಾಡಿ ತಿನ್ನಿ. ಒಳ್ಳೆ ಜ್ಯೂಸಿಯಾಗಿರುವಂತಹ ಬಾದುಷಾ, ಮೇಲೆ ಗರಿ ಗರಿಯಾಗಿರುತ್ತೆ, ಒಳಗಡೆ ತುಂಬಾ ಸ್ಮೂತಾಗಿರುತ್ತೆ. ನೋಡಿ ತೆಗೆದು ನೋಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಮುರಿಯೋದು ನೋಡಿ ಎಷ್ಟು ಚೆನ್ನಾಗಿದೆ. ಮೇಲ್ಗಡೆ ಮಾತ್ರ ನೋಡಿ ಗರಿ ಗರಿಯಾಗಿದೆ, ಒಳಗಡೆ ಮಾತ್ರ ಜ್ಯೂಸಿ ಜ್ಯೂಸಿ ಫ್ರೆಂಡ್ಸ್. ತುಂಬಾ ತುಂಬಾ ಟೇಸ್ಟಿ ಫ್ರೆಂಡ್ಸ್. ಮಾಡಿ ನೋಡಿ. ನಾನು ಯಾವ ರೀತಿ ಅಳತೆಗಳು ಕೊಟ್ಟಿದ್ದೀನೋ ಅದೇ ರೀತಿ ನೀವು ಜಾಸ್ತಿ ಮಾಡಬೇಕಂದ್ರೆ ಡಬಲ್ ಡಬಲ್ ಮಾಡ್ಕೊಳ್ಳಿ, ತಿಂದ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. Thank you, thank you very much friends.